ರಾಮ ಮಂದಿರ ಇದರ ಬದಿಯಿಂದ ಹೋಗಬೇಕು. ನೋಡಿ, ಈ ಹೈವೇಯ ಎಡಬದಿ, ಅಂದರೆ ಇದು ಕಾರ್ಕಳ ರೂಟು, ಇದು ಬ್ಯಾಕ್ ಸೈಡ್ ಮೂಡುಬಿದ್ರೆ ರೂಟು. ಮೂಡಬಿದ್ರೆ ಕಾರ್ಕಳ, ರಾಮ ಮಂದಿರ ಬದಿಯಿಂದ ಎಡಕ್ಕೆ ತಿರುಗಬೇಕು. ಮೂಡಬಿದ್ರಿಂದ ಕಾರ್ಕಳಕ್ಕೆ ಹೋಗುವ ದಿಕ್ಕಿನಲ್ಲಿ ರಾಮ ಮಂದಿರದ ಬದಿ ಎಡಕ್ಕೆ ತಿರುಗಬೇಕು. ಅಲ್ಲಿಂದ ಎಂಟುನೂರು ಅಥವಾ ಒಂಬೈನೂರು ಮೀಟ್ರಲ್ಲಿ ಉಂಟು ಐವತ್ತ ನಾಲ್ಕು ಸೆನ್ಸ್ ಲ್ಯಾಂಡ್, ಮಾರಾಟಕ್ಕಿರುವಂಥ ಐವತ್ನಾಲ್ಕು ಸೆನ್ಸ್ ಲ್ಯಾಂಡ್. ಅಲ್ಲೇ ಒಂದು ರೋಡ್, ಅಲ್ಲಿ ಕಾರ್ ಬರ್ತನತೆ, ಕಾರ್ ಬರ್ತನ ರೋಡ್ ಅಲ್ಲಿ ಇಂಚ ಈ ರೋಡು ಬೋರ್ಡ್ ಅವೇ ಈ ರೋಡ್. ಓಕೆ, ಅಲ್ಲೇ ಒಂದು ರೋಡ್ ಇಂಚ ಬೋರ್ಡ್, ಈ ರೋಡು ಅವೇ. ಕೆಸರುಗದ್ದೆ ರಾಮ ಮಂದಿರ ರೋಡ್ ಇಡೆಗೆ ಏಳ್ನೂರು ಮೀಟರ್. ಮೂಲು ನಾಲ್ಕು ರೋಡ್ ಉಂಡು. ಸ್ಟ್ರೈಟ್ ಗುಡ್ಡೆ ಅಂಗಡಿ, ಲೆಫ್ಟ್ ಕಾನ ಮೂಡುಬಿದ್ರೆ, ರೈಟ್ ಕರಿಯನ ಅಂಗಡಿ. ಆ ರೈಟ್ದ ರೋಡು ಬೋರ್ಡು ಅಲ್ಲಿ ಇತ್ತೆ ಈ ರೋಡ್ ಯಾನ್ ಬತ್ತನ ರೋಡು ಕೆಸರುಗದ್ದೆ ರಾಮ ಮಂದಿರ ರೋಡ್ದು. ಈ ಮೂಲ ರೈಟಿಗೆ ತಿರುಗೋಡು. ಈ ರೈಟ್ದ ರೋಡ್ ಮುಲ್ತುರ್ದು ಇರ್ನೂರು ಮೀಟರ್ ಅವೇ, ಮುಲ್ತುರ್ದು ಇರ್ನೂರು ಮೀಟರ್. ಅಲ್ಲಿ ಅವ್ರು ನಾಲ್ಕು ರಸ್ತೆ ಎತ್ತನತ್ತೆ, ಅಲ್ತಿರ್ದು ಇರ್ನೂರು ಮೀಟರ್ ಪಂಡತೆ. ಆ ರೋಡ್ ಇಂಚ ಬರ್ತದೆ ಕರಿಯನ ಅಂಗಡಿ ಪೋಪನ ರೋಡ್. ಆಂಡ ಕರಿಯನ ಅಂಗಡಿ ಪೋರ ಬಲ್ಲಿ ಅಲ್ಲಿ ಮೂಲು ರೈಟಿಗೆ ತಿರುಗೋಡು, ಅಲ್ಲಿ ಈ ಮಾರ್ಗ ತಿರುಗೋಡು ರೈಟಿಗೆ. ಎಂಗ್ಲು ಪಂಡತೆ ಆ ನಾಲ್ಕು ಜಂಕ್ಷನ್ ಹಿಡ್ದು ಇರ್ನೂರು ಮೀಟ್ರ್ ಪಂಡದು ಒಂಜಿ ಐವ ಹೆಚ್ಚು ಇಜ್ಜಿಂಡ ಕಮ್ಮಿಲ ಇಪ್ಪು. ಕೆಸರುಗಡ್ಡೆ ಹಿಡ್ದು ಒಂಜಿ ಕಿಲೋಮೀಟ್ರ್ ಅಂಡ್ ಕೆಸರುಗದ್ದೆ ಟರ್ನಿಂಗ್ ರಾಮ ಮಂದಿರದ ಒಂಜಿ ಕಿಲೋಮೀಟ್ರ್ ಅಂಡ್ ಮೂಲು ಈ ರೋಡು ಅವೇ ಲ್ಯಾಂಡ್ ತೋಜುವೆ ತೋಜವೆ. ಅಲ್ಲೇ ಟರ್ನ್ ಆಗಿ ಬೊಕ್ಕದ ರೋಡ್ ಒಂದು ಅಲ್ಲೇ ಲಾಸ್ಟ್ ಈ ಪ್ಲೈನ್ ಲ್ಯಾಂಡ್ದ ಬೊಕ್ಕದ ಒಂಜಿ ಕಂಪೌಂಡ್ ತೋಜುನತೆ, ಐತ ಆಪೋಸಿಟ್ ಇಪ್ಪುನ ಲ್ಯಾಂಡ್ ಐತ ಆಪೋಸಿಟ್. ನೋಡಿ, ಇದು ನಾವೀಗ ಬಂದ ರೋಡು, ಇದು ದೊಡ್ಡ ಲೇಔಟು, ಇದು ಲೇಔಟು, ಇದು ರೋಡು. ನೋಡಿ, ಇಲ್ಲಿವರೆಗೆ ಕಾಂಕ್ರೀಟ್ ರೋಡ್ ಉಂಟು, ಇಲ್ಲಿವರೆಗೆ ಕಾಂಕ್ರೀಟ್ ರೋಡ್, ಕಾಂಕ್ರೀಟ್ ರೋಡ್ ಆಯ್ತಲ್ಲ. ನೋಡಿ, ಈ ಲೈಟ್ ಕಂಬ, ಇಲ್ಲಿಂದ ಲ್ಯಾಂಡ್ ಸ್ಟಾರ್ಟ್, ಐವತ್ನಾಲ್ಕು ಸೆನ್ಸ್. ನೋಡಿ, ಇದು ಲ್ಯಾಂಡ್ ಐವತ್ನಾಲ್ಕು ಸೆನ್ಸ್. ಇದೊಂದು ಹೈ ಟೆನ್ಷನ್ ಕಂಬ ಇರೋದ್ರಿಂದ ನೋಡಿ ಹೀಗೆ ಲ್ಯಾಂಡ್ ಹೋಗ್ತದೆ. ಈ ಹೈ ಟೆನ್ಷನ್ ವೈರ್ ಈ ಲ್ಯಾಂಡಿನ ಸೈಡಿಂದ ಹೋಗ್ತದೆ, ಮಿಡ್ಲಿಂದ ಹೋಗೋದಿಲ್ಲ. ನೋಡಿ, ರೋಡ್ ಫೇಸ್ ಎಷ್ಟು ಉಂಟು ನೋಡಿ. ಇಲ್ಲಿಂದ ಅಲ್ಲಿ ಬೈಕ್ ನಿಂತಿದಲ್ಲ ನೋಡಿ, ಬೈಕ್ ನಿಂತಲ್ಲಿವರೆಗೆ ರೋಡ್ ಫೇಸ್ ಉಂಟು. ಹಾಗಾಗಿ ಹೈ ಟೆನ್ಷನ್ ಆಚೆ ಬದಿಲಿರುತ್ತೆ, ಸಮಸ್ಯೆ ಇಲ್ಲ. ನೋಡಿ, ಎರಡು ಸೈಡ್ ರೋಡು ಸ್ಟ್ರೈಟ್, ಅಲ್ಲಿ ಬೈಕ್ ನಿಂತಲ್ಲಿ ಎಡಕ್ಕೆ ತಿರುಗಬೇಕು. ನೋಡಿ, ಹೀಗೆ ಕೆಳಗೆ ರಸ್ತೆ ಹೋಗಿದೆ, ಹೀಗೂ ರೋಡ್ ಫೇಸ್, ಇದೀಗ ಬಂದ ದಾರಿ, ಹೀಗೂ ರೋಡ್ ಫೇಸ್. ನೋಡಿ, ಇದು ರಸ್ತೆ ಹೀಗೆ ಕೆಳಗೆ ಹೋಗ್ತದೆ. ಎರಡು ರೋಡ್ ಫೇಸಿಗೆ ಈ ಲ್ಯಾಂಡ್ ಉಂಟು. ನೋಡಿ, ಅಲ್ಲಿವರೆಗೆ ಉಂಟು, ಅಲ್ಲಿ ಎರಡನೇ ಲೈಟ್ ಕಂಬದವರೆಗೆ ಈ ಲ್ಯಾಂಡ್ ಉಂಟು ರೋಡ್ ಫೇಸ್. ನೋಡಿ, ಕಂಬ ಹಾಕಿದ್ದಾರೆ, ಲೈನಲ್ಲಿ ಕಂಬ ಹಾಕಿದ್ದಾರೆ. ಪ್ರಥಮ ಲೈಟ್ ಕಂಬ ಅಲ್ಲ, ಇಲ್ಲಿ ಕಾಣ್ತದೆ ದೊಡ್ಡ ಈ ಲೈಟ್ ಕಂಬ ಅಲ್ಲ. ನೋಡಿ, ಈ ಲೈಟ್ ಕಂಬ ಹಾಕೊಳ್ಳಿ, ಈ ಲೈಟ್ ಕಂಬದವರೆಗೆ ಎರಡನೆಯ ಲೈಟ್ ಕಂಬ. ನೋಡಿ, ಇಲ್ಲಿ ಈ ಮೋರಿ ದಾಟಿ ಆ ಲೈಟ್ ಕಂಬದವರೆಗೆ ಲ್ಯಾಂಡ್ ಐವತ್ತ ನಾಲ್ಕು ಸೆನ್ಸ್ ಮಾರಾಟಕ್ಕಿದೆ, ಕೃಷಿ ಭೂಮಿ. ಕರಿಯ ಸರಿಯಾಗಿ ಕೇಳ್ಕೊಳ್ಳಿ. ನೋಡಿ, ಅದು ಹೈ ಟೆನ್ಷನು ಕಂಬ, ಇದು ವಯರ್ ಈ ಲ್ಯಾಂಡಿನ ಆಚೆ ಬದಿಯಲ್ಲಿ ಹೋಗಿದೆ, ಬಟ್ ಈ ಲ್ಯಾಂಡಲ್ಲಿ ಹೋಗಿದೆ. ಆ ಕಾರಣಕ್ಕಾಗಿ ಇಲ್ಲಿ ಒಂದು ಸೆನ್ಸಿಗೆ ಒಂದು ಲಕ್ಷ, ಐವತ್ನಾಲ್ಕು ಸೆನ್ಸಿಗೆ ಐವತ್ನಾಲ್ಕು ಲಕ್ಷ. ಆ ಒಂದು ಹೈ ಟೆನ್ಷನ್ ಆಚೆ ಬದಿಯಲ್ಲಿ ಹೋದ ಕಾರಣಕ್ಕಾಗಿಯೇ ಈ ಐವತ್ನಾಲ್ಕು ಸೆನ್ಸ್ ಲ್ಯಾಂಡನ್ನು ಇಪ್ಪತ್ನಾಲ್ಕು ಲಕ್ಷಕ್ಕೆ ಕೊಡ್ತಾರೆ. ಆಸಕ್ತರು ಆಸಕ್ತರು ಮನಸ್ಸು ಮಾಡಬಹುದು ಖರೀದಿ ಮಾಡಲಿಕ್ಕೆ. ಮತ್ತು ಮುಂದೆ ಬೇಕಾದಷ್ಟು ಕೃಷಿ ಭೂಮಿ ಉಂಟು. ಇನ್ನೊಂದು ವಿಚಾರ, ಸೋಲಾಪುರ ಟು ಮ್ಯಾಂಗ್ಳೂರು ರಾಷ್ಟ್ರೀಯ ಹೆದ್ದಾರಿ ಅಂದರೆ ಕಾರ್ಕಳ ಮ್ಯಾಂಗ್ಳೂರು ಬೆಳುವಾಯಿಂದ ಕೇವಲ ಒಂದು ಕಿಲೋಮೀಟ್ರ್ ಕೆಸರುಗದ್ದೆ ರಾಮ ಮಂದಿರ. ಆ ರಾಮ ಮಂದಿರದಿಂದ ಇಲ್ಲಿಗೆ ಒಂದು ಅಥವಾ ಒಂದು ಕಾಲು ಕಿಲೋಮೀಟ್ರು. ಹಾಗಾಗಿ ಅಲ್ಲಿ ಹೈವೇ ಬದಿಯಲ್ಲಿ ಸೆನ್ಸಿಗೆ ಮೂರು ಲಕ್ಷ ನಾಲ್ಕು ಲಕ್ಷ, ಇಲ್ಲೆಲ್ಲ ಒಂದು ಸೆನ್ಸಿಗೆ ಈಗ ಎರಡು ಲಕ್ಷವರೆಗೆ ಆಗಿದೆ. ಎರಡು ಲಕ್ಷ ಒಂದೂವರೆ ಲಕ್ಷದಿಂದ ಎರಡು ಲಕ್ಷವರೆಗೆ, ಅದಕ್ಕಿಂತ ಕಮ್ಮಿ ಭೂಮಿ ಇಲ್ಲ. ಅದು ಯಾವುದಕ್ಕೆ ಕನ್ವರ್ಷನ್ ಆಗಿ ನೈನ್ ಲೆವೆನ್ ಆದದಕ್ಕೆ, ಮನೆ ನಿವೇಶನಗಳಿಗೆ. ಇದು ಈಗ ಕೃಷಿ ಭೂಮಿಯಲ್ಲಿ ಇರುವುದರಿಂದ ಇಲ್ಲಿ ಎಂಬತ್ತು ಲಕ್ಷ ನಡೀತಾ ಉಂಟು ಎಕರೆಗೆ. ಎಂಬತ್ತು ಲಕ್ಷ ಅಂದರೆ ಸೆನ್ಸಿಗೆ ಎಂಬತ್ತು ಸಾವಿರ ಆಯಿತು. ಆ ಪ್ರಕಾರ ಐವತ್ನಾಲ್ಕು ಸೆನ್ಸಿಗೆ ಹೆಚ್ಚು ಕಮ್ಮಿ ನಲ್ವತ್ತ್ಮೂರು ಲಕ್ಷ ರೂಪಾಯಿ ಆಗ್ತದೆ. ಆ ನಲ್ವತ್ತ್ಮೂರು ಲಕ್ಷದ ಒಂದು ಲ್ಯಾಂಡನ್ನು ನೋಡಿ, ಕೇವಲ ಈ ಒಂದು ಕಾರಣಕ್ಕೆ ನೋಡಿ, ಅಲ್ಲಿ ಹೈ ಟೆನ್ಷನ್ ಕಂಬ ನೋಡಿ, ಆ ವಯರ್ ಇವರ ಲ್ಯಾಂಡಿನ ಆಚೆ ಬದಿಯಲ್ಲಿ ಹೋಗಿದೆ. ಅದಕ್ಕಾಗಿ ಅವರು ಇಪ್ಪತ್ತು ಲಕ್ಷಕ್ಕೆ ಕೊಡ್ತಾರೆ. ಇದೊಂದು ಬಂಪರ್ ಚಾನ್ಸ್ ನೋಡಿ. ಹೀಗೂ ರಸ್ತೆ ಈ ಲ್ಯಾಂಡಿಗೆ, ಹಾಗೂ ರಸ್ತೆ, ಅದು ಕೂಡ ರಸ್ತೆ. ಅಲ್ಲೇ ಮೈನ್ ಬಸ್ ಹೋಗುವ ರಸ್ತೆ. ಬಸ್ ಹೋಗುವ ರಸ್ತೆ ಅಂದರೆ ಅದು ಕಾಂತಾವರಕ್ಕೆ ಹೋಗುವ ರಸ್ತೆ. ಎಷ್ಟು? ಕೇವಲ ಒಂದು ಎಪ್ಪತ್ತು ಎಂಬತ್ತು ನೂರು ಮೀಟ್ರ್. ಆ ಮೇನ್ ರಸ್ತೆಯಿಂದ ಕರಿಯನಂಗಡಿಗೆ ಒಂದು ಒಂದು ಕಿಲೋಮೀಟ್ರ್ ಅಥವಾ ಕೆಸರುಗದ್ದೆ ರಾಮ ಮಂದಿರಕ್ಕೆ ಒಂದು ಕಿಲೋಮೀಟ್ರ್. ಬಟ್ ಈ ರಸ್ತೆಯಲ್ಲಿ ಸಹ ಬಸ್ಸುಗಳುಂಟು. ಅಲ್ಲಿ ಈಗ ನಾನು ಟರ್ನಿಂಗ್ ತೋರಿಸಿದಲ್ಲ, ಆ ರಸ್ತೆಯಲ್ಲಿ ಕೂಡ ಬಸ್ಸುಗಳುಂಟು. ಮತ್ತು ಅಲ್ಲಿ ರಸ್ತೆ ಬದಿಗಳಲ್ಲಿ ತುಂಬ ಲೇಔಟ್ಗಳಾಗಿದೆ. ಯಾಕಂದರೆ ಮೂಡುಬಿದ್ರೆಗೆ ಬಹಳ ಹತ್ತಿರ. ಮೂಡುಬಿದ್ರೆಯಿಂದ ಇಲ್ಲಿಗೆ ಹಬ್ಬಬ್ಬ ಅಂದರೆ ನಾಲ್ಕೂವರೆ ಕಿಲೋಮೀಟ್ರ್ ಉಂಟು ಮೂಡುಬಿದ್ರೆಯಿಂದ. ಅಲಂಗಾರಿಂದ ಎರಡು ಎರಡೂವರೆ ಕಿಲೋಮೀಟ್ರ್ ಅಷ್ಟೇ.